ಈ growth rate, GDP growth rate ನಾವು ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ? Private investment plus government expenditure plus net exports. Simple formula ಇದೆ. ಸೊ ನಿರ್ಮಲಾ ಸೀತಾರಾಮನ್ ಅವ್ರು ಹೇಳೋದು, ಪ್ರಧಾನಮಂತ್ರಿ ಮೋದಿ ಅವರು ಹೇಳೋದು, ಈ ಒಂದು ಇನ್ಕಮ್ ಟ್ಯಾಕ್ಸ್ ಕಟ್ಟಿಂದ ಕನ್ಸಂಪ್ಷನ್ ಬಹಳ ಹೆಚ್ಚಾಗತ್ತೆ, ಗ್ರೋತ್ ಹೆಚ್ಚಾಗತ್ತೆ ಅಂತ ಜೋರಾಗಿ ಹೇಳ್ತಾ ಇದ್ದಾರೆ. ಈ ಮಿಡಲ್ ಕ್ಲಾಸ್ ಟ್ಯಾಕ್ಸ್ ಕಟ್ ನಾವು ಸ್ವಾಗತಿಸ್ತೀವಿ. ಏಕೆ ಅಂತಂದ್ರೆ ಬಹಳ ವರ್ಷದಿಂದ ಇದು ಬೇಕಾಗಿತ್ತು. ಈ ಬೆಲೆ ಏರಿಕೆ ಇವಾಗ ನಮ್ಮ ಚುನಾವಣೆಯ ಸಮಯದಲ್ಲಿ ನಾವು ಜನರ ಜೊತೆ ಮಾತಾಡಿದಾಗ ಕೇಳ್ತಾ ಇದ್ವಿ, ನಿಮ್ಮ ಆದಾಯ ಹೆಚ್ಚಾಗಿದ 10 ವರ್ಷದಲ್ಲಿ? ಇಲ್ಲ. ಬೆಲೆ ಏರಿಕೆ ಹೆಚ್ಚಾಗಿದ? ಖಂಡಿತ. ಅಂಥ ಪರಿಸ್ಥಿತಿಯಲ್ಲಿ ನಿಮ್ಮ ರಿಯಲ್ ವೇಜಸ್ ಕಮ್ಮಿ ಆಗ್ತಾ ಇರತ್ತೆ. 100 ರೂಪಾಯಿನಲ್ಲಿ ಏನು ಸಿಗ್ತಾ ಇತ್ತು ಅದು ಬರೀ 50 ರೂಪಾಯಿ ಅಷ್ಟು ಸಿಗ್ತಾ ಇದೆ ಇವಾಗ ಅಂತ ನಾನು ಅನ್ಕೋಬೇಕು. ಸೊ ಇಂಥ ಪರಿಸ್ಥಿತಿಯಲ್ಲಿ ಮಿಡಲ್ ಕ್ಲಾಸ್ ಟ್ಯಾಕ್ಸ್ ಕಟ್ ಒಳ್ಳೇದು, ಭಾಳ ದಿವಸದಿಂದ ಕೊಡಬೇಕಾಗಿತ್ತು. ಈ ಸತಿ ದೆಹಲಿ ಚುನಾವಣೆ ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು, ಅಲ್ಲಿ ಕೋಡ್ ಆಫ್ ಕಾಂಡಕ್ಟ್ ಇದೆ, ಅದಕ್ಕೋಸ್ಕರ ಅಲ್ಲಿ ಹೋಗಿ ಇನ್ನೇನೇನೋ ಅನೌನ್ಸ್ ಮಾಡೋಕ್ಕಾಗೋದಿಲ್ಲ. ಆದರೆ ಈ ರೀತಿಯಲ್ಲಿ ಬಜೆಟ್ನಲ್ಲಿ ಅನೌನ್ಸ್ ಮಾಡಿ ಇಡೀ ದೇಶಕ್ಕೆ ಕೊಟ್ಟಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಆದರೆ ಯೋಚನೆ ಮಾಡಿ, ಇದರಿಂದ ನಮ್ಮ ಗ್ರೋತ್ ರೇಟ್ ಹೆಚ್ಚಾಗೋಕ್ಕೆ ಎಷ್ಟು ಸಾಧ್ಯ? ಒಂದು 3 ಕೋಟಿ ಜನ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ಗೆ ಈ ಸ್ಲ್ಯಾಬ್ಸ್ನಲ್ಲಿ ಅವ್ರಿಗೊಂದು ಬೆನಿಫಿಟ್ ಸಿಗತ್ತೆ. ನಮ್ಮ ದೇಶದಲ್ಲಿರೋದು 143 ಕೋಟಿ ಜನ ಅಂತ ಅನ್ಕೊಳ್ಳಿ. ಇನ್ನು 140 ಕೋಟಿ ಜನಕ್ಕೆ ಏನು ಉಪಯೋಗ ಆಯ್ತಿದು? ಅವ್ರಿಗೆ ನೀವು ಉಪಯೋಗ ಮಾಡಬೇಕಾಗಿತ್ತು ಅಂತಂದ್ರೆ ನೀವು ಪೆಟ್ರೋಲಿಯಂ ಟ್ಯಾಕ್ಸಸ್ ನೀವು ಹೇಗೆ ಹಿಂಡ್ತಾ ಇದ್ದೀರಾ ನಮ್ಮಿಂದ, ಈ ಸೆಸ್ಸಸ್ಸು ಟ್ಯಾಕ್ಸಸ್ಸು ಹೇಗೆ ಹಿಂಡ್ತಾ ಇದ್ದೀರಾ 10 ವರ್ಷದಿಂದ, ಅದಾದ್ರೂ ನಮಗೆ ಸ್ವಲ್ಪ ಕಮ್ಮಿ ಮಾಡಿದ್ರೆ ನಮ್ಮ ರೈತರಿಗೂ ಬೆನಿಫಿಟ್ ಆಗ್ತಾ ಇತ್ತು, ನಮ್ಮ ಮನೆಯಲ್ಲಿ ಅಡುಗೆ ಮಾಡೋರ್ಗೂ ಬೆನಿಫಿಟ್ ಆಗ್ತಾ ಇತ್ತು, ಎಲ್ಲರಿಗೂ ಯಾರ್ಯಾರು ಬಸ್ನಲ್ಲಿ ಓಡಾಡ್ತಾರೆ ಅವ್ರಿಗೂ ಬೆನಿಫಿಟ್ ಆಗ್ತಾ ಇತ್ತು. ಅದಂತೂ ನೀವು ಕೊಡೋದಿಲ್ಲ ನಮಗೆ. ಆಗಲಿ GST ಆದ್ರೂ ಸ್ವಲ್ಪ ಏನಾದರೂ ಕಟ್ ಮಾಡ್ಬೋದು ಅಂತ ಹೋಗ್ಬೋದಾಗಿತ್ತಲ್ಲ, ಅದೂ ಮಾಡ್ತಾ ಇಲ್ಲ. ಈ ಥರ ನೇಷನ್ ವೈಡ್ ಎಲ್ಲರಿಗೂ ಒಂದು ಬೆನಿಫಿಟ್ ಆಗಂತ ಟ್ಯಾಕ್ಸ್ ಕಟ್ಸ್ ಕೊಡದೇ ಇದ್ರೆ ಜೋಬ್ನಲ್ಲಿ ಏನಿರುತ್ತೆ ಸ್ವಾಮಿ ಖರ್ಚು ಮಾಡೋಕ್ಕೆ?